ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ತೀರಾ? ದರ್ಶನ ಆದ್ಮೇಲೆ ಲಡ್ಡು ಬೇಕಾ? ಪ್ರಸಾದ ಬೇಕಂದ್ರೆ ಆಧಾರ್ ಕಾರ್ಡ್ ಇರಲೇಬೇಕು, ಇಲ್ಲಂದ್ರೆ ಪ್ರಸಾದ ಇಲ್ಲ. ತಿರುಪತಿ ತಿಮ್ಮಪ್ಪನ ಲಡ್ಡು ಬೇಕಾದ್ರೆ ಇನ್ನು ಆಧಾರ್ ಕಾರ್ಡ್ ತೋರಿಸಲೇಬೇಕು. ದರ್ಶನದ ಟೋಕನ್ ಇಲ್ಲದ ಭಕ್ತರು ತಿರುಪತಿಯ ಲಡ್ಡು ಪ್ರಸಾದ ಪಡೆಯುವಾಗ ಆಧಾರ್ ಕಾರ್ಡ್ ತೋರಿಸೋದನ್ನ ತಿರುಪತಿ ತಿರುಮಲ ದೇವಸ್ಥಾನ ಟಿಟಿಡಿ ಕಡ್ಡಾಯಗೊಳಿಸಿದೆ. ಸ್ವಾಮಿಯ ದರ್ಶನ ಪಡೆಯದೆ ನೇರವಾಗಿ ಲಡ್ಡು ಕೌಂಟರ್ಗಳಿಗೆ ಲಡ್ಡುಗಳಿಗಾಗಿ ತೆರಳುವ ಭಕ್ತರಿಗೆ ಆಧಾರ್ ಕಾರ್ಡ್ ಮೂಲಕ ದಿನಕ್ಕೆ ಎರಡೇ ಎರಡು ಲಡ್ಡುಗಳನ್ನ ನೀಡಲಾಗುವುದು. ಪ್ರತಿದಿನ 3.5 ಲಕ್ಷ ಲಡ್ಡುಗಳನ್ನು ಭಕ್ತರಿಗೆ ಮಾರಾಟ ಮಾಡುತ್ತಿದ್ದು, ಅದರಲ್ಲಿ ಕೇವಲ 2.5 ಲಕ್ಷ ಲಡ್ಡುಗಳು ಭಕ್ತರಿಗೆ ತಲುಪುತ್ತವೆ. ಉಳಿದ 1 ಲಕ್ಷ ಲಡ್ಡುಗಳನ್ನು ದರ್ಶನ ಟೋಕನ್ ಇಲ್ಲದವರು ಖರೀದಿಸುತ್ತಾರೆ. ಕೆಲ ದಲ್ಲಾಳಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಲಡ್ಡುಗಳನ್ನು ಖರೀದಿಸಿ ಹೊರ ವಲಯದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ನಗರ ಪ್ರದೇಶದ ಹೊರಗೆ ಮದುವೆ ಮತ್ತಿತರ ಕಾರ್ಯಕ್ರಮಗಳಲ್ಲಿ ಶ್ರೀವಾರಿ ಲಡ್ಡು ಪ್ರಸಾದ ವಿತರಿಸುತ್ತಿರುವುದು ಗಮನಕ್ಕೆ ಬಂದಿದೆ ಎಂದಿದ್ದಾರೆ ಟಿಟಿಡಿಯ ಅಧಿಕಾರಿಗಳು. ಟಿಟಿಡಿ ಸಂಯೋಜಿತ ದೇವಸ್ಥಾನಗಳು ಮತ್ತು ಮಾಹಿತಿ ಕೇಂದ್ರಗಳಲ್ಲಿಯೂ ಶ್ರೀವಾರಿ ಲಡ್ಡು ಪ್ರಸಾದವನ್ನ ಟಿಟಿಡಿ ಮಾರಾಟ ಮಾಡುತ್ತಿದೆ. ತಿರುಮಲ ಹೊರತುಪಡಿಸಿ ಇತರ ಪ್ರದೇಶಗಳಲ್ಲಿ ಶ್ರೀವಾರಿ ಭಕ್ತರಿಗೆ ಲಡ್ಡು ಪ್ರಸಾದ ನೀಡಲು ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಹೀಗಾಗಿ ಭಕ್ತರಿಗೆ ದಲ್ಲಾಳಿಗಳ ಹಾವಳಿ ತಪ್ಪಲಿದೆ. ತಿರುಮಲ ಲಡ್ಡು ಕೌಂಟರ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಾಲಿಕೆ ಸಿಬ್ಬಂದಿ ಭಾರಿ ಪ್ರಮಾಣದಲ್ಲಿ ಲಡ್ಡುಗಳನ್ನು ಮಾರಾಟ ಮಾಡಿರೋದು ಟಿಟಿಡಿ ತನಿಖೆಯಲ್ಲಿ ಪತ್ತೆಯಾಗಿದೆ. ಟಿಟಿಡಿಯ IT ವ್ಯವಸ್ಥೆಯ ನೆರವಿನಿಂದ ಕಳೆದ 3 ದಿನಗಳಿಂದ ಪ್ರಸ್ತುತ ಜಾರಿಯಲ್ಲಿರುವ ವ್ಯವಸ್ಥೆಯ ಮೂಲಕ ಭಕ್ತರ ಆಧಾರ್ ಕಾರ್ಡ್ ನೋಂದಣಿಯೊಂದಿಗೆ ಯಾರಿಗೆ ಲಡ್ಡುಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಟಿಟಿಡಿ ಪತ್ತೆ ಹಚ್ತಾ ಇದೆ. ದರ್ಶನ ಪಡೆದು ಎಷ್ಟು ಲಡ್ಡುಗಳನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ಭಕ್ತರೇ, ಈ ವಿಷಯವನ್ನ ಗಮನಿಸಿ. ನೀವು ಹೊರಗಡೆ ಎಲ್ಲೂ ಲಡ್ಡು ಪ್ರಸಾದವನ್ನ ಖರೀದಿಸಬೇಡಿ. ಈ ಬಗ್ಗೆ ಇರುವ ಮಾರಾಟದ ವದಂತಿಗಳನ್ನ ನಂಬಬೇಡಿ ಎಂದಿದ್ದಾರೆ ಟಿಟಿಡಿಯ ಅಧಿಕಾರಿಗಳು. Bureau report, Focus Karnataka.